Welcome back to my channel ನನ್ನ ಸ್ನೇಹಿತರೆ. ಇವತ್ತೊಂದು ಡಬ್ಬಲ್ ಬೀನ್ಸ್ ಕಂಡ್ರೆ, ಡಬ್ಬಲ್ ಬೀನ್ಸು ಅಂದರೆ ಕಿಡ್ನಿ ಬೀನ್ ಅಂತಾರಲ್ಲ ಅದು, ಕಿಡ್ನಿ ಬೀನ್ ಎಗ್ ಬಿರಿಯಾನಿ ಮಾಡೋಣ ಕಣ್ರಿ. ತುಂಬ ಟೇಸ್ಟಿಯಾಗಿ ತುಂಬ ಯಮ್ಮಿಯಾಗಿ ಬರ್ತದೆ ಕಣ್ರಿ ಸ್ನೇಹಿತರೆ. ಅದಕ್ಕೆ ಇವಾಗ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಒಂದು ಈ ಸೌಟು ಅಂತ ಅಂದ್ಕೊಳ್ಳಿ, ಈ ಸೌಟಲ್ಲಿ ಒಂದು 3ರಿಂದ 4 ಸ್ಪೂನಾದರೂ ಎಣ್ಣೆನ ಹಾಕ್ಕೊಳ್ಳಿ ಸ್ನೇಹಿತರೆ. ನಾನೊಂದು ಕಣ್ಣು ಅಳತೆಲೇ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಆದ್ರೂ ಸಹ ಏನೂ ಆಗಲ್ಲ, ಬಿರಿಯಾನಿ ಟೇಸ್ಟಾಗಿ ಬರ್ತದೆ. ಫಸ್ಟ್ ಇಲ್ಲಿ ಎಣ್ಣೆ ಬಿಸಿ ಆಗಲಿ. ಎಣ್ಣೆ ನೋಡಿ ಸ್ನೇಹಿತರೆ ಕಾದಿದೆ ಕಣ್ರಿ. ಇವಾಗ ಒಂದೇ ಒಂದು ಮೀಡಿಯಮ್ ಸೈಜು ಈರುಳ್ಳಿನ ಸಣ್ಣದಾಗಿ ಹೆಚ್ಚಿರೋದು ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಹಾಗೆ ಒಂದು 4 ಕಾಳು ಉಪ್ಪು, ಯಾಕೆ ಅಂದರೆ ಈರುಳ್ಳಿ ಬೇಗ ಫ್ರೈ ಆಗಲಿಕ್ಕೆ, ಇದು ಫುಲ್ಲು ಬ್ರೌನ್ ಕಲರಾಗಿ ಈರುಳ್ಳಿ ಫ್ರೈ ಆಗಬೇಕು, ಅದಕ್ಕೋಸ್ಕರ ಒಂದು 2 ನಿಮಿಷ ಈರುಳ್ಳಿ ಫ್ರೈ ಆದಾಗ ಸ್ನೇಹಿತರೆ ನೋಡಿ, 3 ಪೀಸು ಚಕ್ಕೆ, 2 ಜಜ್ಜಿರೋ ಅಂಥ ಏಲಕ್ಕಿ, ಒಂದು 10 ಲವಂಗ, ಹಾಗೆ ಪ್ಯಾಂಡಾ ಲೀಫ್ ಕಣ್ರಿ, ರಂಬೆ ಎಲೆ, ಬಿರಿಯಾನಿ ಎಲೆ ಅಂತಾರಲ್ಲ ಅದು, ನಾನಿಲ್ಲೊಂದು 2 ತೊಗೊಂಡಿದ್ದೀನಿ. ಅದು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡ್ರೆ ಬಿರಿಯಾನಿ ಅಂತೂ ಒಳ್ಳೆ ಟೇಸ್ಟಾಗಿ ಬರುತ್ತೆ ಕಣ್ರಿ, ಹಾಗೆ ಒಳ್ಳೆ ಸ್ಮೆಲ್ಲು ಸಹ ಇರುತ್ತೆ. ಹಾಗಾಗಿ ನಾನು ಈ ಪಲಾವ್ ಎಲೆ ಯೂಸ್ ಮಾಡ್ತಾ ಇದ್ದೀನಿ. ಇದಿಲ್ಲ ಅಂದರೆ ನೀವು ಮಾಮೂಲಿ ಪಲಾವ್ ಎಲೆನೂ ಇರುತ್ತಲ್ಲ ಅದನ್ನು ಸಹ ಹಾಕೋಬೋದು. ಅದು ಹಾಗೆ ಒಂದೆರಡು ನಿಮಿಷ ಟಾಸ್ ಮಾಡಿದ ತಕ್ಷಣವೇ ಇದು ಕಣ್ರಿ ಕಿಡ್ನಿ ಬೀನ್ ಅಂತ ಹೇಳ್ತಾರೆ, ನೀವು ನೋಡಿದ್ದೀರಾ ಕಿಡ್ನಿ ಬೀನು. ಮತ್ತು ನಾನು ಮೊನ್ನೆ ಒಂದು ರೆಸಿಪಿನೂ ಸಹ ಮಾಡಿ ಹಾಕಿದ್ದೆ, ಅದರಲ್ಲಿದೆ ಡಬಲ್ ಬೀನ್ಸು ಅಂತಲೂ ಸಹ ಹೇಳ್ತಾರೆ, ಹಾಗೆ ಕಿಡ್ನಿ ಬೀನು ಅಂತ ಹೇಳ್ತಾರೆ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದನ್ನು ಸಹ ಹೀಗೆ ಒಂದು 2 ನಿಮಿಷ ಹಾಗೆ ಟಾಸ್ ಮಾಡ್ಕೊಳ್ಳೋಣ. ಇದು ಫ್ರೈ ಆಗ್ತಾ ಇರಲಿ, ಅಷ್ಟೊತ್ತಿಗೆ ನಾವು ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ ಸ್ನೇಹಿತರೆ. ಹಾಗೆ ಇಲ್ಲಿ 4 ಟೊಮೊಟೊ ತೊಗೊಂಡಿದ್ದೀನಿ ನಾನು. ಇಲ್ಲಿ 4 ಟೊಮೊಟೊ ಏನಕ್ಕೆ ತಗೊಂಡಿದ್ದೀನಿ ಅಂದರೆ, ನಾನಿಲ್ಲಿ ಮೊಸರನ್ನ ಯೂಸ್ ಮಾಡ್ತಾ ಇಲ್ಲ, ಸ್ವಲ್ಪ ಟ್ಯಾಂಗಿ ಟೇಸ್ಟ್ ಬರಲಿಕ್ಕೆ ನಾನಿಲ್ಲಿ 4 ಟೊಮೊಟೊ ಹಾಗೆ ಒಂದೇ ಒಂದು ಈರುಳ್ಳಿ ರುಬ್ಲಿಕ್ಕೆ ಹಾಕ್ಕೊಂಡಿರೋದು. ಇದಕ್ಕೆ ನೀರೇನು ಹಾಕೋದು ಬೇಡ, ಹಾಗೆ ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ರುಬ್ಬಿರೋಂಥ ಈರುಳ್ಳಿ ಟೊಮೊಟೊ ಪೇಸ್ಟ್ ಇದು, ಇದನ್ನು ಸೈಡಲ್ಲಿ ಇಟ್ಕೊಳ್ಳೋಣ. ಹಾಗೆ ಇಲ್ಲಿ ನಾನು ರುಬ್ಲಿಕ್ಕೆ ಒಂದು 2 ಚಿಕ್ಕ ಪೀಸು ಚಕ್ಕೆ, ಹಾಗೆ ಒಂದೇ ಒಂದು ಏಲಕ್ಕಿ, ಸ್ವಲ್ಪ ಲವಂಗ, ಒಂದು 10ರಿಂದ 12 ಇದೆ ಲವಂಗ, ಹಾಗೆ 1 ಟೀ ಸ್ಪೂನಷ್ಟು ಮೆಣಸು, ಹಾಗೆ ಇಲ್ಲಿ 1 ಟೀ ಸ್ಪೂನಷ್ಟು ಅರಿಶಿನ, ನಿಮಗೆ ಖಾರಕ್ಕೆ ತಕ್ಕನಷ್ಟು ಹಸಿಮೆಣ್ಸಿನ್ಕಾಯಿನ ತಗೊಳ್ಳಿ. ಹಾಗೆ ಸ್ವಲ್ಪ ಕಾಯಿ, ಶುಂಠಿ, ಬೆಳ್ಳುಳ್ಳಿ ಇವೆರಡು ಸ್ವಲ್ಪ ಜಾಸ್ತಿನೇ ಇರಲಿ. ಹಾಗೆ ಪುದೀನ, ನಾನು ಕಡ್ಡಿ ಬೆರಕೆನೆ ಹಾಕ್ಕೊತೇನೆ ಪುದೀನ, ಹಾಗೆ ಕೊತ್ತಂಬರಿ ಸೊಪ್ಪು, ಇದನ್ನು ಸಹ ಎಲ್ಲದನ್ನು ಹಾಕ್ಕೊಂಡು ನೀರು ಸಮೇತ ಇದನ್ನು ರುಬ್ಕೊಳ್ಳೋಣ ಸ್ನೇಹಿತರೆ. ತುಂಬ ನೀರು ಹಾಕೋದು ಬೇಡ, ಸ್ವಲ್ಪ ಗಟ್ಟಿ ಪೇಸ್ಟೇ ಇರಲಿ.
ನೋಡಿ ಸ್ನೇಹಿತರೆ, ನಾನಿಲ್ಲಿ ಇಷ್ಟು ಗಟ್ಟಿಯಾಗಿ ರುಬ್ಕೊಂಡಿದ್ದೀನಿ ಕಣ್ರಿ. ನೋಡಿ ಸ್ನೇಹಿತರೆ, ಈರುಳ್ಳಿ ಎಲ್ಲ ಚೆನ್ನಾಗಿ ನೀಟಾಗಿ ಬ್ರೌನ್ ಕಲರ್ ಬಂದಿದೆ ಕಣ್ರಿ. ಈಗ ಗ್ರೀನ್ ಕಲರ್ ಮಸಾಲೆ ನಾವು ರುಬ್ಕೊಂಡಿದ್ವಲ್ಲ, ರುಬ್ಬಿರೋಂಥ ಗ್ರೀನ್ ಕಲರ್ ಮಸಾಲೆನ ಹಾಕೋಣ ಫಸ್ಟು. ಇದನ್ನು ಹಾಕಿ ಇದ್ರದ್ದು ಹಸಿ ವಾಸನೆ ಚೆನ್ನಾಗಿ ಹೋಗಬೇಕು ಸ್ನೇಹಿತರೆ. ಎಣ್ಣೆ ತೇಲ್ ಬರಬೇಕು ಅಂತ ಅಂದ್ಕೊಳ್ಳಿ. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡೋಣ. ಹಾಗೆ ಇಲ್ಲಿ ನಾನು ಬೇಯಿಸಿರೋಂಥ 8 ಮೊಟ್ಟೆನ ತೊಗೊಂಡಿದ್ದೀನಿ ಸ್ನೇಹಿತರೆ. ಇದನ್ನು ಹೀಗೆ ಫೋರ್ಕಲ್ಲಿ ಈಗ ಚುಚ್ಚಿ ಚುಚ್ಚಿ ಇದು ಮಾಡ್ಕೊಳ್ಳೋಣ, ತೂತ ಮಾಡ್ಕೊಳ್ಳೋಣ. ಯಾಕೆ ಅಂದರೆ ಈ ಮಸಾಲೆ ಎಲ್ಲ ಈ ಮೊಟ್ಟೆಗೆ ಒಳಗಡೆವರೆಗೂ ಹೋಗಿ ಹಿಡ್ಕೊಳ್ಲಿಕ್ಕೆ ಉಪ್ಪು ಖಾರ ಎಲ್ಲ ಹಿಡಿಬೇಕು. ಹಾಗಾಗಿ ಈ ಥರ ಮಾಡಿ ಹಾಕಿದ್ರೆ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡಿತದೆ. ಅನ್ನಕ್ಕೆ ತಿನ್ನಬೇಕಾದ್ರೆ ಟೇಸ್ಟಾಗಿ ಇರ್ತದೆ. ಈಗೆಲ್ಲ ಮೊಟ್ಟೆನೂ ಸಹ ಅದೇ ಥರ ಫೋರ್ಕಲ್ಲಿ ಚುಚ್ಕೊಳ್ಳುವ. ಇಲ್ಲಿ ನೋಡಿ ಸ್ನೇಹಿತರೆ, ಮಸಾಲೆದು ನೀರಿನ ವಾಸನೆ ಎಲ್ಲ ಹಸಿ ವಾಸನೆ ಎಲ್ಲ ಹೋಗಿದೆ ಕಣ್ರಿ. ಎಣ್ಣೆನೂ ಸಹ ಸೈಡಲ್ಲಿ ತೇಲ್ ಬರ್ತಾ ಇದೆ, ನೀವು ನೋಡ್ಬೋದು. ಈಗ ಈರುಳ್ಳಿ ಮತ್ತು ಟೊಮೊಟೊನ ನಾವು ರುಬ್ಕೊಂಡಿದ್ವಲ್ಲ, ಆ ಈರುಳ್ಳಿ ಟೊಮೊಟೊ ಪ್ಯೂರಿನೇ ಸಹ ಹಾಕಿ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು ಇದು ಸಹ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಹೀಗೆ ಈ ಮಸಾಲೆಯಲ್ಲೇ ಫ್ರೈ ಆಗಬೇಕು ಸ್ನೇಹಿತರೆ. ಈ ಮಸಾಲೆ ಎಗ್ ಬಿರಿಯಾನಿ ಅಂತೂ ಸಖತ್ತು ಟೇಸ್ಟಾಗಿರುತ್ತೆ ಸ್ನೇಹಿತರೆ. ಫಟಾಫಟ್ ಅಂತ ಮಾಡ್ಕೋಬೋದು. ಹೆಚ್ಚು ಕಮ್ಮಿ ಅಂದರೂ ಜಾಸ್ತಿ ಅಂದ್ರೂ ಈ ಮೊಟ್ಟೆ ಎಲ್ಲ ಬೇಯಿಸಿ ಸಿಪ್ಪೆ ತೆಗ್ದು ಮಾಡಲಿಕ್ಕೆ ಅಂದ್ರೂ ಅರ್ಧ ಗಂಟೆ ಟೈಮ್ ಹಿಡಿಸ್ತದೆ ಅಷ್ಟೇ. ಎಷ್ಟು ಟೇಸ್ಟ್ ಇರ್ತದೆ ಅಂತ ಹೇಳಬೇಡಿ. ಒಂದ್ಸಲಿ ಮಾಡ್ಕೊಂಡು ತಿನ್ನಿ, ಪದೇ ಪದೇ ನೀವು ಹೀಗೆ ಇದನ್ನೇ ಮಾಡ್ಕೊಂಡು ತಿಂತೀರಾ, ಬಾಕಿ ಬಿರಿಯಾನಿ ಎಲ್ಲ ಮರ್ತೇ ಹೋಗ್ತೀರಾ. ಈ ಸ್ಟೇಜಲ್ಲಿ ನಾವು ಮೊಟ್ಟೆನ ಹಾಕ್ಕೊಳ್ಳೋಣ. ಹಾಗೆ ಸ್ವಲ್ಪ ಉಪ್ಪು ಸಹ ಹಾಕ್ಕೊಳ್ಳೋಣ. ಈಗಲೇ ನೋಡ್ಕೊಂಡೆಲ್ಲ ಹಾಕ್ಕೊಳ್ಳಿ, ಯಾಕೆಂದರೆ ಇದು ಸ್ವಲ್ಪ ಮೊಟ್ಟೆಗೆಲ್ಲ ಹಿಡಿಬೇಕಲ್ಲ, ಹಾಗಾಗಿ ಆಮೇಲೂ ಸಹ ಹಾಕ್ಕೋಬೋದು. ನೀರೆಲ್ಲ ಹಾಕಿದ್ಮೇಲೆ ಹೇಗಿದ್ರು ಅಕ್ಕಿ ಹಾಕಿದ್ಮೇಲೆ ಒಂದ್ಸಲಿ ನೋಡ್ಕೋಬೇಕಾಗ್ತದೆ ಉಪ್ಪು ಖಾರ ಎಲ್ಲ. ಇವಾಗ ನಾವು ಈ ಫೋರ್ಕಲ್ಲಿ ಚುಚ್ಚಿರೋಂಥ ಮೊಟ್ಟೆಗಳಿತ್ತಲ್ಲ ಸ್ನೇಹಿತರೆ, ಅದನ್ನೆಲ್ಲದನ್ನು ಸಹ ಇದರೊಳಗೆ ಹಾಕ್ಕೊಂಡು ಒಂದೊಳ್ಳೆ ಮಿಕ್ಸ್ ಕೊಡೋಣ. ಯಾಕೆಂದರೆ ಇದಕ್ಕೆ ಚೆನ್ನಾಗಿ ಮೊಟ್ಟೆಗೂ ಸಹ ಉಪ್ಪು ಖಾರ ಹಿಡಿಬೇಕಲ್ಲ, ಹಾಗಾಗಿ ಇದು ಮಸಾಲೆನೂ ಸಹ ಬೇಯೋದೊಳಗೆ ಅದು ಸಹ ಬೆಂದ್ಕೊಂಡು ಉಪ್ಪು ಖಾರ ಹಿಡ್ಕೊತದೆ. ನೋಡಿ ಸ್ನೇಹಿತರೆ, 5 ನಿಮಿಷ ಇದನ್ನು ಚೆನ್ನಾಗಿ ಫ್ರೈ ಮಾಡಾಗಿದೆ ಕಣ್ರಿ. ಟೊಮೊಟೊದೆಲ್ಲ ನೀರೆಲ್ಲ ಸುಂಡಿದೆ, ಹಾಗೆ ಎಣ್ಣೆನೂ ಸಹ ತೇಲ್ ಬರ್ತಾ ಇದೆ. ನಾನಿವಾಗ 2 ಲೋಟ, 2 ಲೋಟ ಅಂದರೆ ಅರ್ಧ ಕೆ ಜಿಯಷ್ಟು ನೀರು ಅಕ್ಕಿ ಹಾಕ್ತಾ ಇದ್ದೀನಿ. ಹಾಗಾಗಿ 2 ಲೋಟ ಅಂದರೆ 4 ಲೋಟದಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಇವಾಗ ಒಂದೊಳ್ಳೆ ಮಿಕ್ಸ್ ಕೊಟ್ಟು ಇದನ್ನು ಒಂದೆರಡು ಕುದಿ ಬರಲಿಕ್ಕೆ ಬಿಡೋಣ.
ನೋಡಿ ಸ್ನೇಹಿತರೆ, ಹಾಕಿರೋಂಥ ನೀರು ಒಳ್ಳೆ ಕುದಿ ಬರ್ತಾ ಇದೆ ಕಣ್ರಿ. ಈಗ ತೊಳೆದಿರೋಂಥ ಅಕ್ಕಿನ ಹಾಕ್ಕೊತಾ ಇದ್ದೀನಿ. ಒಂದೊಳ್ಳೆ ಅಕ್ಕಿ ಹಾಕಿ ಒಂದೊಳ್ಳೆ ಮಿಕ್ಸ್ ಕೊಡೋಣ ಸ್ನೇಹಿತರೆ. ಉದ್ರುದ್ರಾಗಿ ಬೇಕು ಅಂದರೆ ಒಂದು ಕಾಲು ಲೋಟದಷ್ಟು ನೀರು ಕಮ್ಮಿ ಇಟ್ಕೊಳ್ಳಿ. ಸ್ವಲ್ಪ ಮೆತ್ತಗಿದ್ರೂ ಪರವಾಗಿಲ್ಲ ಅನ್ನೋರು ಕರೆಕ್ಟಾಗಿ ಸ್ವಲ್ಪ ನೀರನ್ನು ಹಾಕ್ಕೊಳ್ಳಿ. ಈಗ ಈ ಸ್ಟೇಜಲ್ಲಿ ಉಪ್ಪು ಖಾರನ ನೋಡಿ ಹಾಕ್ಕೊಳ್ಳಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವಾಗ ಈ ಸ್ಟೇಜಲ್ಲಿ ಲಿಡ್ ಹಾಕಿ 2 ವಿಷಿಲ್ ಬರ್ಸೋಣ. ಹಾಗೆ ಒಂದು ಟಿಪ್ಸು ಸ್ನೇಹಿತರೆ, ಇವಾಗ ಮಕ್ಕಳಿರೋ ಮನೇಲಿ ಪಲಾವ್ ಆ ಥರ ಎಲ್ಲ ಮಾಡಬೇಕಾದ್ರೆ, ಪಲಾವ್ ಅಂತಲೇ ಅಲ್ಲ, ಯಾವುದೇ ಒಂದು ಡಿಶ್ ಮಾಡಬೇಕಾದ್ರೂ ಸಹ ಖಾರ ಜಾಸ್ತಿ ಆಗೋಗುತ್ತೆ. ಆವಾಗ ಖಾರ ಹೇಗೆ ಕಮ್ಮಿ ಮಾಡೋದು ಅಂದರೆ, 1-2 ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ಳಿ. ಅದು ಖಾರ ಹೊಡಿತದೆ, ಮಕ್ಕಳೂ ಸಹ ತಿನ್ಬೋದು, ದೊಡ್ಡವರು ಸಹ ತಿನ್ಬೋದು. ನೋಡಿ ಸ್ನೇಹಿತರೆ, 2 ವಿಷಿಲ್ ಬಂದಿದೆ ಕಣ್ರಿ, ಪ್ಲೆಷರು ಸಹ ಹೋಗಿದೆ. ಇವಾಗ ಇದನ್ನು ಓಪನ್ ಮಾಡಿ ನೋಡೋಣ. ವಾವ್, ಒಳ್ಳೆ ಸಕ್ಕತ್ತಾಗಿ ಬಂದಿದೆ ಕಣ್ರಿ. ಇದನ್ನು ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಕಿಡ್ನಿ ಬೀನ್ ಎಗ್ ಬಿರಿಯಾನಿ ರೆಡಿಯಾಗಿದೆ ಕಣ್ರಿ. ಹಾಗೆ ಇದು ಸಿಂಪಲ್ಲಾಗಿ ಅಷ್ಟೇ ಸೂಪರಾಗಿ ಸಹ ಮಾಡ್ಕೋಬೋದು ಸ್ನೇಹಿತರೆ. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರೂ ನನ್ನ ವೀಡಿಯೋಗಳನ್ನ ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡಾದ್ಮೇಲೆ ಹಾಲನ್ನು ಆಪ್ಷನ್ ಬರುತ್ತೆ ಸ್ನೇಹಿತರೆ, ಅದನ್ನು ಓಕೆ ಮಾಡ್ಕೊಳ್ಳಿ. ನನ್ನ ವೀಡಿಯೋ ನೋಡ್ತಾ ಇರೋರನ್ನೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವೀಡಿಯೋ ನೋಡಿದ್ದಕ್ಕೆ thank you.